Just relax slowly. ನಿಧಾನವಾಗಿ ಕಣ್ಮುಚ್ಚಿ. ಶೂನ್ಯನ ನಿನ್ನ ದೇಹ ಮತ್ತು ಮೈಂಡಲ್ಲಿ ತರೋ ಪ್ರಯತ್ನ. ಎರಡು ಉಬ್ಬುಗಳ ಮಧ್ಯೆ ನಿಮ್ಮ ಗಮನ ಇರಲಿ. ಆಜ್ಞಾ ಚಕ್ರದಲ್ಲಿ ನಿಮ್ಮ ಗಮನ ಇರಲಿ. ರಿಲ್ಯಾಕ್ಸ್. ನಿಮ್ಮ ದೇಹ ಮನಸ್ಸನ್ನ ಫ್ರೀ ಮಾಡಿ ಸುಲಲಿತವಾಗಿ, ನೋ ಫೋರ್ಸ್. ಹಾಗೆಯೇ ಆಜ್ಞಾ ಚಕ್ರದಲ್ಲಿರಿ. ಎರಡು ಉಬ್ಬುಗಳ ಮಧ್ಯೆ ನಿಮ್ಮ ಗಮನ ಇರಲಿ. ಅಲ್ಲಿಂದ ನಿಧಾನವಾಗಿ ಶೂನ್ಯಕ್ಕೆ ಜಾರಿ, ಸಂಪೂರ್ಣ ಕತ್ತಲಲ್ಲಿ. Stay there. ಶೂನ್ಯದಲ್ಲಿರಿ, ಸಂಪೂರ್ಣವಾದ ಕತ್ತಲಲ್ಲಿ, ಅಂಧಕಾರದಲ್ಲಿ. Stay with nothingness. ಶೂನ್ಯದಲ್ಲಿದ್ದೀರಾ. Stay there. ಸಂಪೂರ್ಣವಾದ ಅಂಧಕಾರದಲ್ಲಿ, ಶೂನ್ಯದಲ್ಲಿ, ನಿರ್ಭಾವದಿಂದ, ನಿರ್ಭೀತರಾಗಿ, ಸುಲಲಿತವಾಗಿ, ಸಂಪೂರ್ಣವಾಗಿ Create a thought. ನೀವೀಗ ಶೂನ್ಯದಲ್ಲಿರೋದ್ರಿಂದ ನಿಮ್ಮ ಮನಸ್ಸಿಗೆ ಅದ್ಭುತವಾದ ಶಕ್ತಿ ಇರುತ್ತೆ. Create a thought. ನೀವೊಂದು ಯೋಚನೆಯನ್ನು ಸೃಷ್ಟಿ ಮಾಡಿ.
ನೀವು ಯೋಚನೆನ ಸೃಷ್ಟಿ ಮಾಡಿ. ಮತ್ತೆ ಶೂನ್ಯದಲ್ಲಿರಿ. ನಿಮ್ಮ ಯೋಚನೆ ಅದ್ಭುತವಾದ ಶಕ್ತಿಗಳೊಂದಿಗೆ ಅದು ತನ್ನ ಕೆಲಸ ಮಾಡುತ್ತೆ. ನೀವು ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಅಗೇನ್ ನಿರ್ಭೀತರಾಗಿ ನಿರ್ಭಾವದಿಂದ ಶೂನ್ಯದಲ್ಲಿರಿ. Stay there and relax. ಅಲ್ಲೇ ಇರಿ ಶೂನ್ಯದಲ್ಲಿ. Stay there and relax. Relax. You are into nothingness. ಹಾಗೆ ಶೂನ್ಯದಿಂದ ಆಜ್ಞಾಚಕ್ರಕ್ಕೆ ಬನ್ನಿ. ಎರಡು ಹುಬ್ಬುಗಳ ಮಧ್ಯೆ ನಿಮ್ಮ ಗಮನ ಇರಲಿ. ಎರಡು ಹುಬ್ಬುಗಳ ಮಧ್ಯೆ ಆಜ್ಞಾಚಕ್ರದಲ್ಲಿ stay there and relax. ನಿಧಾನವಾಗಿ ನಿಮಗೆ ಬೇಕನಿಸಿದಾಗ ಎರಡು ಕೈಗಳನ್ನು ಉಜ್ಜಿ ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಬಿಡ್ಬೋದು.
Come back. ಶೂನ್ಯದಲ್ಲಿದ್ದೀರಾ, ಎಲ್ಲ ಲೋ ಆಗುತ್ತೆ. ನನ್ನ ವಾಯ್ಸು, ಕಣ್ಣು, body, everything. That is the power of ಶೂನ್ಯ ಧ್ಯಾನ. ಇದನ್ನ ನೀವು ಅವಾಗವಾಗ ಮಾಡಿ.